ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ತುಂಬಾ ಟೇಸ್ಟಿಯಾಗಿರುವಂಥ ಸ್ವೀಟ್ kumbalakayi gargi ಹೆಂಗೆ ಮಾಡೋದು ಅಂತ ಎರಡು ರೀತಿಯಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿ, ತುಂಬ ರುಚಿಯಾಗಿ, ತುಂಬ ಸ್ವೀಟಾಗಿ, ತುಂಬಾ ಚೆನ್ನಾಗಿರುತ್ತೆ. ಈ ಥರ ನೀವು ಮಾಡೋದ್ರಿಂದ ಒಂಥರ ಕ್ರಿಸ್ಪಿಯಾಗಿ ತುಂಬಾ ರುಚಿ ಇರುತ್ತೆ ನೋಡಿ. ಯಾವಾಗ ಬೇಕಾದರೂ ತಿನ್ನಬೇಕು ಅಂತ ಅನ್ನಿಸಿದಾಗ ಈಸಿಯಾಗಿ ನಾವು ಸಿಹಿ ಕುಂಬಳಕಾಯಿ ಗಾರ್ಗಿನ ಮಾಡ್ಕೊಳ್ಳಿ, ತುಂಬಾ ಈಸಿಯಾಗಿರುತ್ತೆ. ಇವಾಗ ಮಾಡಲು ಬೇಕಾಗುವಂಥ ಸಾಮಗ್ರಿಗಳನ್ನ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕುವಂಥ ರೆಸಿಪಿ ವಿಡಿಯೋ ತುಂಬ ಬರ್ತಾವು. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ತುಂಬಾ ಕ್ರಿಸ್ಪಿಯಾಗಿ ತುಂಬ ಟೇಸ್ಟಿಯಾಗಿ ಇದು ಮಾಡಿದ ಕೂಡಲೇ ಸ್ವಲ್ಪ ಮೆತ್ತಗಿರುತ್ತೆ. ನಂತರ ಒನ್ ಅವರ್ ಆದಮೇಲೆ ಈ ಥರ ಕ್ರಿಸ್ಪಿಯಾಗಿ ತುಂಬಾ ಕುರ್ಕುರೆಯಾಗಿ ಬರುತ್ತೆ, ತುಂಬ ರುಚಿಯಾಗಿರುತ್ತೆ. ಸಿಹಿ ಕುಂಬಳಕಾಯಿ ಏನಾದರೂ ಇದ್ದರೆ ಒಂದು ಸರ್ತಿ ಟ್ರೈ ಮಾಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಇವಾಗ ಬೇಕಾಗುವಂಥ ಸಾಮಗ್ರಿಗಳನ್ನ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಇಲ್ಲಿ ನಾನು ಒಂದು ಅರ್ಧ ಭಾಗನ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಸಿಹಿ ಕುಂಬಳಕಾಯಿ ಅಂದರೆ ಈ ಥರ ಕೆಂಪಗಿರುತ್ತೆ. ಇದನ್ನು ನಾನು ಒಂದು ದೊಡ್ಡದಾಗಿರೋದನ್ನು ತೊಗೊಂಡ್ಬಿಟ್ಟು ಈ ಥರ ತೆರೆದಿಟ್ಕೊಂಡಿದ್ದೀನಿ. ಅದನ್ನು ತೋರಿಸ್ಲಿಕ್ಕೆ ಮಾತ್ರ ನಾನು ಅದನ್ನು ಇಟ್ಕೊಂಡಿದ್ದೀನಿ. ನಂತರ ನೋಡಿ, ಇದು ತೆರೆದಿಟ್ಕೊಂಡಿರೋದು. ಹಾಗೆ ಸ್ವೀಟು ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ, ಒಂದು ಕಪ್ಪು ಬೆಲ್ಲ. ನಂತರ ಸ್ವಲ್ಪ ಗಸಗಸೆ ಮತ್ತು ಬಿಳಿ ಎಳ್ಳನ್ನ ತೊಗೊಂಡಿದ್ದೀನಿ. ಒಂದೊಂದು ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳು ಮತ್ತು ಗಸಗಸೆ ತೊಗೊಂಡಿದ್ದೀನಿ. ಎರಡು ಏಲಕ್ಕಿ ಜಜ್ಜಿ ಇಟ್ಕೊಂಡಿರುವಂಥ ಎರಡು ಏಲಕ್ಕಿ, ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ತುಪ್ಪ. ಹಾಗೆ ಇಲ್ಲಿ ಸ್ವಲ್ಪ ಗೋಧಿ ಹಿಟ್ಟನ್ನು ಎರಡು ಕಪ್ಪು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ನೋಡಿ, ಈ ಥರ ಸೋಸಿ ಇಟ್ಕೊಂಡಿರುವಂಥ ಎರಡು ಹಿಟ್ಟು ಗೋಧಿ ಹಿಟ್ಟನ್ನು ಇವಾಗ ಬಿಸಿ ಮಾಡಲಿಕ್ಕೆ ಬಾಣಲೆ ಒಳಗೆ ಹಾಕ್ಕೊಂಡು ಸಣ್ಣ ಉರಿ ಇಟ್ಕೊಂಡು ಸ್ವಲ್ಪ ಬಿಸಿ ತಾಗಬೇಕು, ಅಲ್ಲಿವರೆಗೂ ಇದನ್ನು ಹುರಿದುಕೊಳ್ಳಿ. ಕಪ್ಪಾಗಬಾರ್ದು. ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡು ಸ್ವಲ್ಪ ಕೈಗೆ ಸ್ವಲ್ಪ ಬಿಸಿ ತಾಗಬೇಕು, ಅಲ್ಲಿವರೆಗೂ ಸ್ವಲ್ಪ ಸ್ಮೆಲ್ಲು ಕೂಡ ಬರುತ್ತೆ. ನಾವು ಹುರಿತಾ ಹುರಿತಾ ಸ್ವಲ್ಪ ಹಿಟ್ಟಿನ ಸ್ಮೆಲ್ಲು ಬರುತ್ತೆ. ಅಲ್ಲಿವರೆಗೂ ಈ ಥರ ಚೆನ್ನಾಗಿ ಕೈ ಬಿಡ್ದ ಹಾಗೇ ಈ ಥರ ಫ್ರೈ ಮಾಡ್ಕೊಳ್ಳಿ, ಅಂದರೆ ಹುರಿದುಕೊಳ್ಳಿ. ನೋಡಿ, ಈ ಥರ ಕೈಗೆ ತಾಕಬೇಕು. ಬಿಸಿ ತಾಕಿದ್ರೆ ಇವು ಚೆನ್ನಾಗಿ ಹುರಿದಿದೆ ಅಂತ ಗೊತ್ತಾಗತ್ತೆ. ಇವಾಗ ಇದನ್ನು ತೆಗೆದುಬಿಟ್ಟು ಅದೇ ಪ್ಲೇಟ್ ಒಳಗೆ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಪ್ಲೇಟ್ ಒಳಗೆ ಅದೇ ಪ್ಲೇಟಲ್ಲಿ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಬಿಸಿ ಇರಬೇಕು.
ಇವಾಗ ಇಲ್ಲಿ ಬಾಣಲೆದ್ರೊಳಗೆ ಬೆಲ್ಲ ಇದು ಸಾರಿ ಇಲ್ಲಿ ತೆರೆದಿಟ್ಕೊಂಡಿರುವಂಥ ಸಿಹಿ ಕುಂಬಳಕಾಯಿದು ಹಾಕ್ತಾ ಇದ್ದೀನಿ. ನೋಡಿ, ಇದಿಷ್ಟು ತೆರೆದಿಟ್ಕೊಂಡಿರುವಂಥ ಸಿಹಿ ಕುಂಬಳಕಾಯಿದು ಹಾಕ್ಕೊಂಡು ನಂತರ ಒಂದೂವರೆ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಹುರಿದುಕೊಳ್ಬೇಕು. ನೋಡಿ, ಸಣ್ಣ ಉರಿ ಇಟ್ಕೊಂಡು ಇದು ಸ್ವಲ್ಪ ಅಂದರೆ kumbalakayi ಸ್ಮೆಲ್ಲು ಸ್ವಲ್ಪ ಹೋಗಬೇಕು, ತುಪ್ಪದ ಸ್ಮೆಲ್ ಬರೋ ತನಕ ಈ ಥರ ನೀವು ಚೆನ್ನಾಗಿ ಕೈ ಆಡಿಸ್ತಾ ಇರ್ರಿ. ನೋಡಿ, ಇದಿಷ್ಟು ಆದಮೇಲೆ ನೋಡಿ ಈ ಥರ ಆದಮೇಲೆ ಇವಾಗ ಬೆಲ್ಲನ ಸೇರಿಸ್ತಾ ಇದ್ದೀನಿ. ಬೆಲ್ಲ ನಿಮಗೆ ಸ್ವೀಟು ಜಾಸ್ತಿ ಇದ್ದರೆ ಇಷ್ಟಪಡೋರು ಇದ್ದರೆ ಸ್ವಲ್ಪ ನೋಡಿ ಜಾಸ್ತಿ ಹಾಕ್ಕೊಳ್ಳಿ, ಕಡಿಮೆ ಇಷ್ಟಪಡೋರು ಒಂದು ಕಪ್ಪಷ್ಟು ಸಾಕಾಗತ್ತೆ. ನೋಡಿ, ಇದಿಷ್ಟು ನಾನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಬೆಲ್ಲ ಎಲ್ಲ ಕುದಿಬೇಕು. ಅಂದರೆ ಇಲ್ಲಿ ಸಿಹಿ ಕುಂಬಳಕಾಯಿ ತೆರೆದಿಟ್ಕೊಂಡಿರೋದು ಮತ್ತು ಬೆಲ್ಲ ಎರಡು ಒಟ್ಟಿಗೆ ಕುದಿಬೇಕು. ಅಲ್ಲಿವರೆಗೂ ಇದನ್ನು ಕೈ ಆಡಿಸ್ತಾನೆ ಸಣ್ಣ ಉರಿ ಇಟ್ಕೊಂಡು ಹುರಿದುಕೊಳ್ಳಿ. ನಂತರ ಇಲ್ಲಿ ಜಜ್ಜಿ ಇಟ್ಕೊಂಡಿರುವಂಥ ಎರಡು ಏಲಕ್ಕಿ ಕೂಡ ಹಾಕ್ಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬನ್ನಿ. ಅಂದರೆ ಬೆಲ್ಲ ಎಲ್ಲ ಕರಗಾದ್ಮೇಲೆ ಈ ಥರ ಸಣ್ಣದಾಗಿ ಕುದಿಬೇಕು. ಕುದ್ದು ಮತ್ತೆ ಗಟ್ಟಿ ಆಗಬೇಕಿದು. ಗಟ್ಟಿ ಅಂದರೆ ಹಿಟ್ಟು ಹಾಕಿದ ತಕ್ಷಣ ಗಟ್ಟಿ ಆಗಿಬಿಡತ್ತೆ. ನೋಡಿ, ಈ ಥರ ನಾವು ಅಂದರೆ ಬೆಲ್ಲ ಗಟ್ಟಿಯಾಗಿರೋದನ್ನು ನಾವು ಹಾಕಿದ್ದೀನ ಅಲ್ವಾ, ಅದು ಎಲ್ಲ ಕರಗಿ ಸ್ವಲ್ಪ ಈ ಥರ ನೋಡಿ. ಇವಾಗ ಅದು ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡು ಕರಗಿಸ್ಕೊಳ್ಳೋದ್ರೊಳಗೆ ಇಲ್ಲಿ ನಾನು ಗಸಗಸೆ ಒಂದು ಟೇಬಲ್ ಸ್ಪೂನು ಗಸಗಸೆ, ಒಂದು ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳನ್ನು ಹುರಿಲಿಕ್ಕೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಚಟಪಟ ಅಂತೇಳಿ ಸೌಂಡ್ ಬರಬೇಕು, ಅಲ್ಲಿವರೆಗೂ ಇದನ್ನು ಹುರಿದುಕೊಳ್ಳಿ. ನೋಡಿ, ಇವಾಗ ಸಣ್ಣದಾಗಿ ಈ ಥರ ನೋಡಿ ಸಿಡಿತಾ ಇದೆ. ನೋಡಿ, ಈ ಥರ ನಾವು ಹುರಿದು ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಕಲರ್ ಬರಬೇಕು, ಅಲ್ಲಿವರೆಗೂ ಇದನ್ನು ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡು ಹುರಿದುಕೊಳ್ಳಿ. ನೋಡಿ, ಇದಿಷ್ಟಾದರೆ ಸಾಕು. ನೋಡಿ, ಇದು ಸ್ವಲ್ಪ ಬೆಲ್ಲ ಸ್ವಲ್ಪ ಕಡಿಮೆ ಆಗ್ತಾ ಬಂದಿದೆ. ನೋಡಿ, ಇವಾಗ ನಾನು ಗೋಧಿ ಹಿಟ್ಟನ್ನು ಹುರಿದುಕೊಂಡಿರುವಂಥ ಗೋಧಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ನೋಡಿ, ಈ ಥರ ಹಾಕ್ಕೊಂಡು ಚೆನ್ನಾಗಿ ಕೈ ಬಿಡ್ದಾಗೇ ಹಿಟ್ಟು ಮತ್ತು ಬೆಲ್ಲದ್ದು ಎಲ್ಲ ಸೇರಿಸ್ಕೊಳ್ಬೇಕು. ಅಂದರೆ ಚೆನ್ನಾಗಿ ಹೊಂದ್ಕೋಬೇಕು. ಅಲ್ಲಿವರೆಗೂ ಕೈ ಬಿಡ್ದಾಗೇ ಸ್ವಲ್ಪ ಕೈ ಆಡಿಸ್ತಾ ಇರ್ರಿ. ನೋಡಿ, ಎರಡು ಚೆನ್ನಾಗಿ ಹೊಂದ್ಕೋಬೇಕು, ಹಿಟ್ಟು ಮತ್ತು ಬೆಲ್ಲ ಹಾಗೆ ಸಿಹಿ ಕುಂಬಳಕಾಯ್ದು.
ನೋಡಿ, ಈ ಥರ ಗಟ್ಟಿಯಾಗಿ ಬರುತ್ತೆ. ಇವಾಗ ಇಲ್ಲಿ ಹುರಿದುಕೊಂಡಿರುವಂಥ ಗಸಗಸೆ ಮತ್ತು ಬಿಳಿ ಎಳ್ಳನ್ನ ಹಾಕ್ತಾ ಇದ್ದೀನಿ. ಹಾಕ್ಕೊಂಡು ಒಂದು ಟೇಬಲ್ ಸ್ಪೂನಷ್ಟು ಮತ್ತು ಸ್ವಲ್ಪ ತುಪ್ಪ ಹಾಕ್ತಾ ಇದ್ದೀನಿ. ನೋಡಿ, ಇದಿಷ್ಟು ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿದಾದಮೇಲೆ ಸ್ವಲ್ಪ ಕ್ಲೋಸ್ ಮಾಡಿ ಇಡ್ತಾ ಇದ್ದೀನಿ ನೋಡಿ. ಇವಾಗ ಒಂದು ಪ್ಲೇಟಲ್ಲಿ ನಾನು ಸ್ವಲ್ಪ ತುಪ್ಪನ ಸವರಿ ಇಡ್ತಾ ಇದ್ದೀನಿ. ನೋಡಿ, ಇವಾಗ ತೆಗೆದುಬಿಟ್ಟು ಮತ್ತೆ ಒಂದು ಸರ್ತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಕೆಳಗಡೆ ಇಳಿಸಿಡ್ತಾ ಇದ್ದೀನಿ. ಈ ಥರ ನಾವು ಕೈಲೇ ಹಿಡಿದ್ರೆ ಕೈಗೆ ಹತ್ಕೊಳ್ಬಾರ್ದು ನೋಡಿ. ಈ ಥರ ಗಟ್ಟಿಯಾಗಿದ್ದರೆ ತುಂಬ ಚೆನ್ನಾಗಿ ಗಾರ್ಗಿ ಬರ್ತತಿ. ನೋಡಿ, ಇವಾಗ ಕೆಳಗಡೆ ಇಳಿಸ್ಬಿಟ್ಟು ಪ್ಲೇಟ್ ಒಳಗೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಆರಬೇಕು, ಅಂದರೆ ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು ಕೈಲೇ ಹಿಡಿದ್ಬಿಟ್ಟು ಒಂದು ಗೋಲ್ಕ ಲಡ್ಡುಗತೆ ಮಾಡಿಕೊಂಡು ನಡಕ ಒಂದು ಹೋಲ್ನ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಆರಿರಬೇಕು, ಅಂದರೆ ಕೈಗೆ ಸ್ವಲ್ಪ ಹತ್ಕೊಳ್ಬಾರ್ದು, ಅಂದರೆ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಅದೇ ಬಾಣಲೆ ಒಳಗೆ ನಾನು ಎಣ್ಣೆನ ಹಾಕಿಟ್ಕೊಂಡಿದ್ದೀನಿ. ಅಂದರೆ ಕರಿಯಲಿಕ್ಕೆ ಎಷ್ಟು ಎಣ್ಣೆ ಬೇಕಾಗುತ್ತೋ ಅಷ್ಟು ಎಣ್ಣೆನ ಹಾಕಿ ಇಟ್ಕೊಂಡಿದ್ದೀನಿ. ನಂತರ ಇಲ್ಲಿ ಕೈಗೆ ಸ್ವಲ್ಪ ತುಪ್ಪನ ಸವರ್ಬಿಟ್ಟು ಈ ಥರ ನೋಡಿ ಗೋಲ್ ಕ ಲಡ್ಡು ಥರ ಮಾಡಿಕೊಂಡು ನಡಕ ಒಂದು ಹೋಲನ್ನು ಮಾಡಬೇಕು. ನಿಮಗೆ ಯಾವ ಥರ ಬೇಕಾಗುತ್ತೋ ಅದನ್ನು ಮಾಡ್ಕೊಳ್ಳಿ. ಅಂದರೆ ನಾನು ಎರಡು ರೀತಿಯಲ್ಲಿ ಇದನ್ನು ಮಾಡ್ತಾಯಿದ್ದೀನಿ, ತೋರಿಸ್ತೀನಿ ನೆಕ್ಸ್ಟು. ಇದು ನೋಡಿ ನೋಡಿ ಈ ಥರ ಲಡ್ಡುಗತೆ ಮಾಡಿಕೊಂಡು ಈ ಥರ ಒಂದು ಬೆರಳಿನಿಂದ ನಡಕ ಒಂದು ಹೋಲ್ ಮಾಡಿಕೊಂಡ್ರೆ ಆಯಿತು. ನಿಮಗೇನಾದರೂ ಇದು ಮಾಡೋ ಟೈಮ್ದಲ್ಲಿ ಸ್ವಲ್ಪ ತೆಳುವಾಗಿ ಏನಾದರೂ ಬಂದರೆ ಇದಕ್ಕೆ ಸ್ವಲ್ಪ ಮೈದಾ ಹಿಟ್ಟು ಅಥವಾ ಗೋಧಿ ಹಿಟ್ಟನ್ನು ಸೇರಿಸ್ಕೊಳ್ಳಿ. ಮತ್ತು ಅಂದರೆ ಸ್ವಲ್ಪ ಗಟ್ಟಿಯಾಗಿ ಇದ್ರೇ ಚೆನ್ನಾಗಿರುತ್ತೆ, ತೆಳುವಾಗಿದ್ದರೆ ಅಂದರೆ ಎಣ್ಣೆಯಲ್ಲಿ ಹಾಕಿದ ತಕ್ಷಣವೇ ಒಡೆದು ಬಿಡುತ್ತೆ. ಹಾಗಾಗಿ ಸ್ವಲ್ಪ ನಿಮಗೆ ತೆಳುವಾಗಿ ಏನಾದರೂ ಇದ್ದರೆ ಸ್ವಲ್ಪ ಗೋಧಿ ಹಿಟ್ಟು ಅಥವಾ ಮೈದಾ ಹಿಟ್ಟನ್ನು ಸೇರಿಸ್ಕೊಳ್ಳಿ. ಈ ಥರ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ನಂತರ ಈ ಥರ ಮಾಡಿಕೊಂಡು ಒಂದು ನಾಲ್ಕರಿಂದ ಐದು ಮಾಡಿಕೊಂಡು ಇವಾಗ ಎಣ್ಣೆಯಲ್ಲಿ ಹಾಕ್ತಾಯಿದ್ದೀನಿ. ಸಣ್ಣ ಉರಿ ಇಟ್ಕೊಂಡು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಟೈಮ್ ತೊಗೊಳುತ್ತೆ, ಆದರೆ ಸಣ್ಣ ಉರಿ ಇಟ್ಕೊಂಡು ಇದನ್ನು ಫ್ರೈ ಮಾಡಿಕೊಂಡ್ರೆ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ನಾವು ತೆಗಿಬೇಕಾದ್ರೆ ಅಂದರೆ ಫ್ರೈ ಮಾಡಿಕೊಂಡು ತೆಗೆಯುವಾಗ ಸ್ವಲ್ಪ ಮೆತ್ತಗೆನೇ ಇರುತ್ತೆ. ಒನ್ ಅವರ್ ಆದಮೇಲೆ ಇದು ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಕುರ್ಕುರಿಯಾಗಿ ಬರುತ್ತೆ ನೋಡಿ.
ಇವಾಗ ಮತ್ತೆ ನಾವು ಮಾಡೋ ಟೈಮ್ದೊಳಗೆ ಈ ಥರ ಕೈಗೆ ಸ್ವಲ್ಪ ತುಪ್ಪನ ಸವರ್ಕೊಂಡು ಈ ಥರ ಲಡ್ಡುಗತೆ ಮಾಡಿಕೊಂಡು ಮತ್ತೆ ನಡಕ ಒಂದು ಹೋಲನ್ನು ಮಾಡಿಬಿಟ್ಟು ಎಣ್ಣೆಯಲ್ಲಿ ಹಾಕ್ಕೊಳ್ಳಿ. ನೋಡಿ, ಇವಾಗ ಮತ್ತೆ ನಾನು ಅದೇ ರೀತಿ ಮಾಡಿ ಇಡ್ತಾ ಇದ್ದೀನಿ. ತುಂಬಾ ಈಸಿಯಾಗಿ, ತುಂಬ ಟೇಸ್ಟಿಯಾಗಿ, ಕ್ರಿಸ್ಪಿಯಾಗಿ, ಸ್ವೀಟಾಗಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಇದನ್ನು ಹಾಕಿದ ತಕ್ಷಣವೇ ಹೊಳಸ್ಕೋಬಾರ್ದು, ಒಡೆಯೋ ಚಾನ್ಸ್ ಇರುತ್ತೆ. ಸ್ವಲ್ಪ ಒಂದು ಐದರಿಂದ ಹತ್ತು ನಿಮಿಷ ಎಣ್ಣೆಯಲ್ಲಿ ಬಿಟ್ಟಾದಮೇಲೆ ಈ ಥರ ತಳ ಹಿಡಿಯೋದು ಕೂಡ ಇರುತ್ತೆ. ಇದು ಅವಾಗವಾಗ ಸ್ವಲ್ಪ ಇದನ್ನು ತಳ ಹಿಡಿಯಲಿಕ್ಕೆ ಬಿಡಬಾರ್ದು. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ಮಾಡ್ತಾ ಬಂದರೆ ತುಂಬ ಚೆನ್ನಾಗಿ ಫ್ರೈ ಆಗುತ್ತೆ. ಎರಡು ಸೈಡಲ್ಲೂ ನಾವು ಕೆಂಪಗಾಗೋ ಥರ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಇವಾಗ ತಾನೇ ನೋಡಿ ಈ ಥರ ನೋಡಿ ಉಬ್ಬಿ ತುಂಬ ಚೆನ್ನಾಗಿ ಬಂದಿರುತ್ತೆ. ನೋಡಿ ನೋಡಿ ಇದು ಸೈಡು ನೋಡಿ ಈ ಥರ ಹೊಳ್ಳಸ್ಕೊಂಡಾದ್ಮೇಲೆ ಎರಡು ಸೈಡಲ್ಲೂ ಕೆಂಪಗಾಗಿರಬೇಕು. ಅಂದರೆ ಒಳಗಡೆ ಕೂಡ ಸಾಫ್ಟಾಗಿ ತುಂಬ ಚೆನ್ನಾಗಿ ಬೆಂದಿರುತ್ತೆ. ನೋಡಿ, ಈ ಥರ ನೋಡಿ ಕೆಂಪಗಾಗಿ ಸ್ವಲ್ಪ ಬ್ರೌನ್ ಕಲರ್ ಚೇಂಜಸ್ ಇರಬೇಕು. ಅಂದರೆ ಒಳಗಡೆ ಕೂಡ ಸಾಫ್ಟಾಗಿ ತುಂಬ ಚೆನ್ನಾಗಿ ಬೆಂದಿರುತ್ತೆ. ಇವಾಗ ತೆಗೆದು ಹಾಕ್ತಾ ಇದ್ದೀನಿ. ಈ ತೆಗೆದು ಹಾಕೋ ಟೈಮ್ದೊಳಗೆ ತುಂಬಾ ಮೆತ್ತಗಿರುತ್ತೆ. ಏನಾಗಿದೆ ಇದು ಮೆತ್ತಗಾಗಿ ಬಂದೈತಲ್ಲ, ಕ್ರಿಸ್ಪಿ ಇಲ್ಲ ಅಂತ ಏನೂ ಇಲ್ಲ. ಆರಬೇಕು. ಅಂದರೆ ಮಾಡಿ ಒನ್ ಅವರ್ ಆದಮೇಲೆ ತುಂಬ ಗಟ್ಟಿಯಾಗಿ ಒಳ್ಳೆ ಕ್ರಿಸ್ಪಿಯಾಗಿ ಕುರುಮ್ ಕುರುಮಾಗಿ ಬರುತ್ತೆ ಇದು. ನೋಡಿ, ಇವಾಗ ತೆಗೆದು ಹಾಕುವಾಗ ತುಂಬ ಮೆತ್ತಗಿರುತ್ತೆ. ನಂತರ ಒನ್ ಅವರ್ ಆದಮೇಲೆ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಇವಾಗ ಉಳಿದಿರೋದು ನೋಡಿ ಇದೇ ರೀತಿ ಮಾಡಿಕೊಂಡು ಹಾಕ್ತಾ ಇದ್ದೀನಿ. ಇವಾಗ ಮೊದಲು ನಾವು ಸಣ್ಣ ಉರಿ ಇಟ್ಕೊಂಡು ಯಾವ ಥರ ಫ್ರೈ ಮಾಡ್ಕೊಂಡ್ವಿ ಅದೇ ರೀತಿ ಇದನ್ನು ಕೂಡ ಹಾಗೆ ಫ್ರೈ ಮಾಡ್ಕೊಳ್ಳಿ. ನೋಡಿ, ಇವಾಗ ಇದು ಬೇರೆ ರೀತಿಯಲ್ಲಿ ಅಂದರೆ ಒಂದು ಸ್ವಲ್ಪ ನೋಡಿ ಈ ಥರ ಅಗಲವಾಗಿ ಪ್ರೆಸ್ ಮಾಡಿ ಹಾಕ್ತಾ ಇದ್ದೀನಿ. ನೋಡಿ, ಇದು ಕೂಡ ಚೆನ್ನಾಗಿ ಫ್ರೈ ಆದಮೇಲೆ ತೆಗೆದಾದಮೇಲೆ ಈ ಥರ ನಾನು ಸ್ವಲ್ಪ ಅಗಲವಾಗಿ ಮಾಡಿಕೊಂಡು ಹಾಕಿ ತೋರಿಸ್ತಾ ಇದ್ದೀನಿ. ಅಂದರೆ ನಿಮಗೆ ಯಾವ ಥರ ಇಷ್ಟ ಆಗುತ್ತೋ ಆ ಥರ ನೀವು ಮಾಡಿ ಮಾಡ್ಕೋಬೋದು. ಇದು ಕೂಡ ತುಂಬಾ ಉಬ್ಬಿ ತುಂಬ ಚೆನ್ನಾಗಿ ಬಂದಿರುತ್ತೆ ನೋಡಿ.
ನೋಡಿ, ಇದಿಷ್ಟು ರೆಡಿ ಆದಮೇಲೆ ಇದು ಕೂಡ ಸಣ್ಣ ಉರಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ಇವಾಗ ಉಳಿದಿರೋದು ಕೂಡ ನಾನು ಅದೇ ರೀತಿಯೇ ನೋಡಿ ಇವಾಗ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಕೈಲಿಂದ ಸ್ವಲ್ಪ ಪ್ರೆಸ್ ಮಾಡಿ ಅಗಲವಾಗಿ ಮಾಡಿಕೊಂಡ್ರೆ ಸಾಕು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಉಬ್ಬಿ ಈ ಥರ ಬಂದಿರುತ್ತೆ ನೋಡಿ. ಒಳಗಡೆ ಕೂಡ ಚೆನ್ನಾಗಿ ಬೆಂದಿರುತ್ತೆ. ನೋಡಿದ್ರಲ್ವ, ಎರಡು ರೀತಿಯಲ್ಲಿ ನಾವು ನಿಮಗೆ ಯಾವ್ದು ಬೇಕಾದರೂ ಮಾಡ್ಕೊಳ್ಬೋದು, ಯಾವ್ದು ಇಷ್ಟ ಆಗುತ್ತೋ ಅದನ್ನು ಮಾಡ್ಕೊಳ್ಳಿ. ತುಂಬಾ ರುಚಿಯಾಗಿ ಇರುತ್ತೆ. ಸಿಹಿ ಕುಂಬಳಕಾಯಿ ಏನಾದರೂ ಇದ್ದರೆ ಒಂದು ಸರ್ತಿ ಟ್ರೈ ಮಾಡಿ. ತುಂಬಾ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ. ತುಂಬಾ ಈಸಿ ಸಾಮಗ್ರಿಗಳನ್ನ ಹಾಕಿ ಈ ಥರ ನೀವು ಒಂದು ಸರ್ತಿ ಟ್ರೈ ಮಾಡಿ. ಈ ರೆಸಿಪಿ ಎಲ್ಲರಿಗೂ ಇಷ್ಟ ಆಗೈತಿ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. Thank you. Bye friends, bye.